ಯರಗಟ್ಟಿ ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಪುಡಿ ರೌಡಿಗಳ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ. ಯರಗಟ್ಟಿ ಪಟ್ಟಣದಲ್ಲಿ ನೂರಾರು ಸಾರ್ವಜನಿಕರಿಂದ ಭಾರೀ ಪ್ರತಿಭಟನೆ. ದೌರ್ಜನ್ಯ ಅನಾಚಾರಗಳನ್ನ ಎಸಗುವ ದುಷ್ಕರ್ಮಿಗಳನ್ನ ಮಟ್ಟ ಹಾಕುವಂತೆ ಪೊಲೀಸ್ ಇಲಾಖೆಗೆ ಒತ್ತಾಯ. ಪಟ್ಟಣದ ಮಹಾತ್ಮ ಗಾಂಧೀಜಿ ವೃತ್ತದಿಂದ ಪ್ರಾರಂಭವಾದ ಭಾರೀ ಪ್ರತಿಭಟನೆ. ಯರಗಟ್ಟಿಯಲ್ಲಿ ಪುಡಿ ರೌಡಿಗಳಿಂದ ಬೇಸತ್ತಿದ ಸಾರ್ವಜನಿಕರು, ಅಂಗಡಿ ಮಾಲೀಕರು, ಬೀದಿ ವ್ಯಾಪಾರಸ್ಥರು. ಯರಗಟ್ಟಿ ತಾಲೂಕಿನಲ್ಲಿ ಹೆಚ್ಚಾಗುತ್ತಿರುವ ದುಷ್ಕರ್ಮಿಗಳ ಹಾವಳಿ, ಗುಂಡಾ ವರ್ತನೆ ಮುಖಾಂತರ ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಮಾಡುತ್ತಿರುವ ಪುಡಿ ರೌಡಿಗಳು. ಗೊತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಯರಗಟ್ಟಿ ಪೊಲೀಸರು. ಬೀದಿ ವ್ಯಾಪಾರಸ್ಥರ ಮೇಲೆ ಹಲ್ಲೆ ಮಾಡುವುದು, ಜನರಿಗೆ ಚಾಕು ತೋರಿಸಿ ಜೀವ ಬೆದರಿಕೆ ಹಾಕುತ್ತಿರುವ ಪುಡಿ ರೌಡಿಗಳು. ಬಾರ್, ಖಾನಾವಳಿ, ಧಾಬಾಗಳಲ್ಲಿ ಊಟ ಮಾಡಿದ ಬಿಲ್ ಕೇಳಿದರೆ ಜೀವ ಬೆದರಿಕೆ, ಅವರಿಂದ ಹಪ್ತಾ ವಸೂಲಿ. ತಾಲೂಕಿನಲ್ಲಿ ಜನರ ನೆಮ್ಮದಿ ಹಾಳು ಮಾಡುತ್ತಿರುವ ಯರಗಟ್ಟಿ ಪುಡಿ ರೌಡಿಗಳು. ಪುಡಿ ರೌಡಿಗಳಿಗೆ ಬೆನ್ನೆಲುಬಾಗಿ ನಿಂತವರನ್ನ ಮಟ್ಟ ಹಾಕಿ ಗಡಿಪಾರು ಮಾಡಲು ಪೊಲೀಸರಿಗೆ ಒತ್ತಾಯ. Bureau report Gangadhar S Sirigami, G S five T V Kannada news, Yaragatti.
ಸಮಾಜ ಒಗ್ಗಟ್ಟಾಗಬೇಕು, ಊರು ಒಗ್ಗಟ್ಟಬೇಕು. ಇದು ಜಾತ್ಯತೀತ ಅಂತ ಒಂದು ಊರು, ಇಲ್ಲಿ ಯಾವುದೂ ನಡೆಯುವಂತ ಒಂದು ವ್ಯವಸ್ಥೆ ಆಗಬಾರ್ದು. ಆದ್ರೆ ಇವತ್ತ ಎಲ್ಲಾ ಕಣ್ಣಿಗೆ ಬಂದದ, ಎಲ್ಲರೂ ಜನಕ್ಕೆ ಗೊತ್ತಾಗ್ಯದ. ಇನ್ನು ಮುಂದೆ ಅಕಸ್ಮಾತ್ ಏನಾರ ನಡೆದ್ರೆ ದಯವಿಟ್ಟ ತಿಳ್ಕೊರಿ, ಯರಗಟ್ಟಿ ನಗರ ಬಹುಶಃ ಶಾಂತತೆ ಊರ, ಇದು ಆ, ಕಾಶ್ಮೀರ ಆಗ್ತೈತೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದ್ರೆ ನಾವು ಯಾರನ್ನೂ ಬಿಡಂಗಿಲ್ಲ.
ಮೊದಲನೇದಾಗಿ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವಿಶ್ವಾಸ ಅವರಿಗೆ ಎಲ್ಲ ಪ್ರತಿಭಟನಾ ನಿರತ ಕಾರ್ಯಕರ್ತರಿಂದ ಒಂದು ಮನವಿ ಅರ್ಪಣೆ.
ಕೈ ಬಿಟ್ಬಿಡ್ರಿ ಅದನ್ನ ನೀವು.